ಓಕೆನಾ? ನಮಸ್ತೆ ವೀಕ್ಷಕರೇ, ನಾನು ಪ್ರಶಾಂತ್. ಐದನೇ ದಿನದ ಉತ್ಖನನ ಕಾರ್ಯ ಏನಿದೆ ಆರಂಭವಾಗ್ತಾ ಇದೆ. ನಾನು ನಿನ್ನೆ ಯಾವ ರೀತಿಯಾದಂಥ ಒಂದು ಸ್ಪಾಟ್ನಲ್ಲಿ ಇದ್ದು ನೇತ್ರಾವತಿ ತೀರದಲ್ಲಿ, ಈ ಇವತ್ತು ಕೂಡ ಅದೇ ಸ್ಪಾಟ್ನಲ್ಲಿ ಇರೋದು ಕಾರಣ ಇದೇ ಸ್ಥಳದಲ್ಲಿ ಐದನೇ ದಿನದ ಉತ್ಖನನ ಕಾರ್ಯ ಏನಿದೆ ಆರಂಭಗೊಳ್ಳಲಿಕ್ಕಿದೆ. ಈಗ ಆಲ್ರೆಡಿ ಹಿಟಾಚಿಗಳು ಹಿಟಾಚಿ ಬಂದಿರುವಂಥದ್ದು, ಕಾರ್ಮಿಕರು ಈ ಸ್ಥಳಕ್ಕೆ ಆಗಮಿಸಿರುವಂಥದ್ದು, ಎಸ್ ಐ ಟಿ ತಂಡ ಏನಿದೆ ಭೀಮನನ್ನ ಕರೆದುಕೊಂಡು ಬರಲಿಕ್ಕೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇಲ್ಲಿ ಯಾವ ಯಾವ ರೀತಿಯ ಏನೊಂದು ಸಿದ್ಧತೆಗಳು ಬೇಕು, ಆ ಸಿದ್ಧತೆಗಳನ್ನ ಇಲ್ಲಿಗೆ ಸಂಬಂಧಪಟ್ಟಂತ ಭದ್ರತೆಯನ್ನು ವಹಿಸಿರುವಂಥ ಪೊಲೀಸ್ನವರು ಮಾಡಿಕೊಳ್ತಿರುವಂಥದ್ದು. ಎಂಟನೆಯ ಏನೊಂದು ಸ್ಪಾಟ್ ಏನಿದೆ ಅಲ್ಲಿ ಇವತ್ತು ಉತ್ಖನನ ಕಾರ್ಯ ಆರಂಭಗೊಳ್ಳಿಕ್ಕಿದೆ. ಹಾಗಾಗಿ ಒಂದಷ್ಟು ವಿಚಾರಗಳು ಕೂಡ ಇನ್ ಒಂದಷ್ಟು ನಂಬ ನಂಬಬೇಕು ನಂಬ ನಂಬಿಕೆಗೆ ಅರ್ಹವಾದಂತಹ ಒಂದಷ್ಟು ಮಾಹಿತಿಗಳು ಮೂಲಗಳಿಂದ ಕೂಡ ಸಿಕ್ಕಿರುವಂಥ ವಿಚಾರಗಳನ್ನು ಕೂಡ ನಿಮ್ಮ ಜೊತೆ ನಾನು ಇವತ್ತು ಹಂಚಿಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಇವತ್ತಿನ ಒಂದು ಏನು ಉತ್ಖನನ ಕಾರ್ಯ ಇದೆ, ಮೊನ್ನೆ ಯಾವ ನಿಮಗೆ ಗೊತ್ತಿದೆ, ಎರಡು ದಿನ ಯಾವುದೇ ರೀತಿಯಾದಂತಹ ಏನೊಂದು ಸಾಕ್ಷಿಗಳು ಸಿಕ್ಕಿರಲಿಲ್ಲ. ಆದರೆ ಈ ದಿನ ನಿನ್ನೆ ಬಲವಾದ ಸಾಕ್ಷಿಗಳು ಸಿಕ್ಕಿರೋ ಹಿನ್ನೆಲೆಯಲ್ಲಿ ಇವತ್ತಿನ ಉತ್ಖನನ ಕಾರ್ಯ ಏನಿದೆ ಮತ್ತಷ್ಟು ಹೆಚ್ಚಿನ ಗಮನವನ್ನ ಸೆಳೆದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಆ ವ್ಯಕ್ತಿ ಹೇಳಿದ ಹಾಗೆ ಇನ್ನ ಊರು ಇರುವಂತಹ ಒಂದಷ್ಟು ಗುಂಡಿಗಳಲ್ಲಿ ಹೆಚ್ಚಿನ ಶವಗಳನ್ನ ಹೂಳಲಾಗಿದೆ ಅನ್ನುವಂಥ ಸ್ಫೋಟಕ ಮಾಹಿತಿ ಸಿಕ್ಕಿರುವಂಥದ್ದು. ಹಾಗಾಗಿ ಈ ಒಂದು ಮುಂದಿನ ಹಂತಗಳೇನಿದಾವೆ, ಮುಂದಿನ ಸ್ಪಾಟ್ಗಳೇನಿದಾವೆ ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯಾಗಿ ಗಮನ ಸೆಳೆಯುತ್ತಿದೆ. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಇಲ್ಲಿ ಒಂದಷ್ಟು ಆ ವ್ಯಕ್ತಿ ಹೇಳಿದ ರೀತಿಯಲ್ಲೇ ನಿಜಕ್ಕೂ ಕೂಡ ಆ ರೀತಿಯೆಲ್ಲ ಘಟನೆಗಳು ನಡೆದಿದೆಯಾ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟು ಹಾಕಿರುವಂಥದ್ದು. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ನನ್ನ ಆ ಹಿಂದ್ಗಡೆನೂ ಕೂಡ ಈಗ ಏನೊಂದು ವೆಹಿಕಲ್ಗಳು ಆ ಭೀಮನನ್ನು ಕರೆದುಕೊಂಡು ಬರ್ತಿರೋ ಬರೋದಕ್ಕೆ ಏನೊಂದು ವೆಹಿಕಲ್ಗಳಿದಾವೆ, ಆ ವೆಹಿಕಲ್ ಕೂಡ ಬರ್ತಾ ಇರುವಂಥದ್ದು. ಪೊಲೀಸ್ನವರು ಕೂಡ ಸಜ್ಜಾಗಿ ಇರುವಂಥದ್ದು ನೀವು ನೋಡ್ತಿರ್ಬೋದು. ನನ್ನ ಎಡಭಾಗದಲ್ಲಿ ಈಗ ಯಾವ ರೀತಿಯಾಗಿ ಎಸ್ ಈ ಒಂದು ವೆಹಿಕಲಲ್ಲಿ ಏನು ಮುಂದೆ ಬಂದಿದೆ ಅದು ಕೂಡ ಪೊಲೀಸ್ನವರು ಗಸ್ತನ್ನ ಕೊಡ್ತಿರುವಂಥದ್ದು. ಪೊಲೀಸ್ನವರು ಎಲ್ಲರೂ ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆಯಾಗಿದ್ದಾರೆ. ಕೆ ಎಸ್ ಆರ್ ಪಿ ತುಕಡಿಯನ್ನು ಕೂಡ ಕರೆಸಲಾಗಿದೆ. ಯಾಕಂತ ಹೇಳಿದ್ರೆ ಈ ಒಂದು ವಿಚಾರ ಏನಿದೆ ದಿನೇ ದಿನೇ ಹೋ ಹೋದಂತೆ ತುಂಬಾ ದೊಡ್ಡ ಮಟ್ಟದ ಹೈಪನ್ನ ಕ್ರಿಯೇಟ್ ಮಾಡ್ತಿದೆ, ಅಂದ್ರೆ ಗಂಭೀರತೆಯನ್ನ ಹುಟ್ಟು ಹಾಕ್ತಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತಿನ ಒಂದು ಆ ಗುಂಡಿ ಅಗೆಯುವಂತ ಪ್ರಕ್ರಿಯೆ ಏನಿದೆ ಇದು ಒಂದು ಈ ಪ್ರಕ್ರಿಯೆ ಮೇಲೆ ಎಲ್ಲರ ದೃಷ್ಟಿ ನೆಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೀವು ನೋಡ್ತಾ ಇರ್ಬೋದು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿವರೆಗೂ ಕೂಡ ಇಷ್ಟು ದಿನ ಇದ್ದಂತಹ ಏನೊಂದು ಪೊಲೀಸ್ ಭದ್ರತೆ ಇತ್ತು, ಅದರ ದುಪ್ಪಟ್ಟು ಭದ್ರತೆಯನ್ನ ನಿನ್ನೆಯಿಂದ ನಿನ್ನೆ ರಾತ್ರೋರಾತ್ರಿ ಮಾಡಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಪೊಲೀಸರು ಕೂಡ ಆಗಮಿಸಿರುವಂಥದ್ದು. ಕೆ ಎಸ್ ಆರ್ ಪಿಯ ವಾಹನಗಳು ಕೂಡ ಈ ಇರುವಂಥದ್ದು. ಅಂದ್ರೆ ನಿನ್ನೆಯಿಂದ ಕೂಡ ಒಂದು ಬೇರೆ ರೀತಿಯ ಸಂಚಲನವನ್ನೇ ಮೂಡಿಸ್ತಾ ಇರುವಂಥದ್ದು ಈ ಪ್ರಕರಣ. ಆ ಹಿನ್ನೆಲೆಯಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ದೊಡ್ಡ ಮಟ್ಟದ ಬೇರೆ ಬೇರೆ ಬೆಳವಣಿಗೆಗಳು ಇಲ್ಲಿ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಇವತ್ತಿನ ಅಂದ್ರೆ ನಿನ್ನೆ ಸಾಕ್ಷಿ ಏನೊಂದು ಸಿಕ್ಕಿದ ಬಳಿಕ ಹೆಚ್ಚಿನ ಒಂದು ಗಮನವನ್ನ ಈ ಸ್ಪಾಟ್ ಏನಿದೆ ಸೆಳೆದಿರುವಂಥದ್ದು, ದೊಡ್ಡ ಬೆಳವಣಿಗೆ ಆಗ್ತಿರುವಂಥದ್ದು. ಅದರ ಜೊತೆಗೆ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ನಿನ್ನೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದ್ರೆ ಮೂಳೆಗಳು ಸಿಕ್ತು, ಅಸ್ಥಿಪಂಜರ ಸಿಕ್ತು ಅನ್ನುವಂತಹ ಮಾಹಿತಿ ಸಿಕ್ತು. ಆದ್ರೆ ಮೊನ್ನೆಯೂ ಕೂಡ ಒಂದಷ್ಟು ಮೂಳೆಗಳು ಸಿಕ್ಕಿದೆ ಅನ್ನುವಂಥ ವಿಚಾರವನ್ನ ಏನೊಂದು ಅಡ್ವೊಕೇಟ್ಗಳು ಹೇಳ್ತಾ ಇದ್ದಾರೆ. ಅಂದ್ರೆ ಭೀಮನ ಟೀಮ್ ಅಂದ್ರೆ ಏನಿದೆ ಅಂದ್ರೆ ಭೀಮನನ್ನ ಪರ ವಾದಿಸ್ತಾ ಇರುವಂತ ಅಡ್ವೊಕೇಟ್ ಟೀಮ್ ಏನಿದೆ, ಎಸ್ ಈ ಹಿಂದೆ ಕೂಡ ಮೂರು ಮೊದಲು ಮೊದಲ ಹಂತದಲ್ಲಿ ಆಗಿದಂತ ಗುಂಡಿಗಳಲ್ಲೂ ಕೂಡ ಒಂದಷ್ಟು ಮೂಳೆಗಳು ಸಿಕ್ಕಿದೆ. ಅಂದ್ರೆ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲ, ಆದ್ರೆ ಒಂದು ರೀತಿಯಾಗಿ ಎಷ್ಟೋ ವರ್ಷಗಳಾಗಿದೆ. ಆ ಹಿನ್ನೆಲೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಕೆಲವು ಕಡೆ ಆ ಒಂದು ಮೂಳೆಗಳು ಸಿಕ್ಕಿರುವ ಸಿಕ್ಕಿವೆ ಅನ್ನುವಂಥ ಮಾಹಿತಿಯನ್ನ ಭೀಮನ ಪರ ಇರುವಂತಹ ಭೀಮ ಆ ತಂಡದಲ್ಲಿರುವಂತಹ ವಕೀಲರು ಒಂದು ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಅಂದ್ರೆ ನಿನ್ನೆ ಯಾವ ರೀತಿಯಾಗಿ ಅಸ್ಥಿಪಂಜರ ಸಿಕ್ತು ಅದು ದೊಡ್ಡ ಮಟ್ಟದಲ್ಲಿ ಅನ್ನುವಂಥದ್ದು ಕೂಡ ನಿಮ್ಮೆಲ್ಲರ ಗಮನಕ್ಕೆ ಇರುವಂಥದ್ದು. ಯಾಕಂತ ಹೇಳಿದ್ರೆ ಆ ಹನ್ನೆರಡಕ್ಕೂ ಹೆಚ್ಚು ಆ ಮೂಳೆಗಳು ಸಿಕ್ತು ಅನ್ನುವಂಥದ್ದು. ಅಂದ್ರೆ ಅದು ಒಬ್ಬ ವ್ಯಕ್ತಿಗೆ ಸೇರಿದ ಅಥವಾ ಹೆಚ್ಚಿನ ಸಂಖ್ಯೆಯಲ್ಲಿ ಆ ವ್ಯಕ್ತಿ ಹೇಳಿದಂತೆ ಒಂದೇ ಗುಂಡಿಯಲ್ಲಿ ಹೆಚ್ಚೆಚ್ಚು ಆ ಅಂದ್ರೆ ಸಾಮೂಹಿಕವಾಗಿ ಆ ಈ ರೀತಿಯಾಗಿ ಹೂಳಲಾಗಿದೆ ಅನ್ನುವಂಥ ವಿಚಾರ. ಹೀಗಾಗಿ ಆ ಅದು ಆ ಒಂದು ಸಿಕ್ಕಿರುವಂತ ಮೂಳೆಗಳೇನಿದಾವೆ ಅವು ಹೆಚ್ಚು ಬೇರೆ ಬೇರೆ ಅಂದ್ರೆ ಒಬ್ಬರಿಗೆ ಸಂಬಂಧಪಸಿ ಪಟ್ಟಿದ್ದ ಅಥವಾ ಬೇರೆ ಬೇರೆಯವರಿಗೆ ಸಂಬಂಧಪಟ್ಟಿದ್ದ ಅನ್ನುವಂಥ ವಿಚಾರದಲ್ಲೂ ಕೂಡ ತನಿಖೆ ನಡೆಯಬೇಕಷ್ಟೇ. ಆದ್ರೆ ಒಂದರಿಂದ ಐದು ಆ ವ್ಯಕ್ತಿನೇ ಹೇಳಿದ್ದ ಆ ಒಂದು ಸ್ಪಾಟ್ಗಳಲ್ಲಿ ಒಬ್ಬೊಬ್ಬರನ್ನ ಹೂಳಲಾಗಿದೆ ಅನ್ನುವಂಥದ್ದು. ಹಾಗಾಗಿಯೇ ಆ ಮೊನ್ನೆ ದಿನ ಆ ಮತ್ತೆ ಆಚೆ ನಾಲ್ಕನೇ ದಿನದ ಹಿಂದೆ ಏನಾಯಿತು, ಆ ಸಂದರ್ಭದಲ್ಲಿ ಸ್ವಲ್ಪ ಸ್ವಲ್ಪ ಮೂಳೆಗಳು ಅಂದ್ರೆ ಚಿಕ್ಕದ ಸ್ವಲ್ಪ ಮಟ್ಟಿನ ಅಂದ್ರೆ ಸಣ್ಣದಾಗಿ ಸಿಕ್ಕಿದೆ ಅನ್ನುವಂಥ ವಿಚಾರ ಕೂಡ ಈಗ ಬೆಳಕಿಗೆ ಬರುವಂಥದ್ದು. ಆದ್ರೆ ಅದು ಸುದ್ದಿ ಆಗಿರ್ಲಿಲ್ಲ. ಯಾಕಂತಂದ್ರೆ ನಿಮಗೆ ಗೊತ್ತಿದೆ, ಆ ನಿನ್ನೆ ಒಂದಷ್ಟು ಪ್ರಕ್ರಿಯೆಗಳು ಇಲ್ಲಿ ನಡೆದು, ಯಾಕಂತ ಹೇಳಿದ್ರೆ ದೊಡ್ಡ ಮಟ್ಟದಲ್ಲಿ ಸಾಕ್ಷಿ ಸಿಕ್ತು. ಆ ಹಿನ್ನೆಲೆಯಲ್ಲಿ ಆ ಈ ಒಂದು ತೀರದಿಂದ ಆ ಸಾಕ್ಷಿಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಏನೇನು ಕ್ರಮಗಳನ್ನ ಅನುಸರಿಸಬೇಕು ಆ ಎಲ್ಲ ಕ್ರಮಗಳನ್ನ ಅನುಸರಿಸಿದ್ರು. ಹೆಚ್ಚಿನ ಆ ಏನೊಂದು ಏಣಿಗಳನ್ನ ಕೂಡ ತೆಗೆದುಕೊಂಡು ಆ ಸ್ಪಾಟಿಗೆ ಹೋದ್ರು, ದೊಡ್ಡ ದೊಡ್ಡ ಬಕೆಟ್ಗಳನ್ನ ತೆಗೆದುಕೊಂಡು ಹೋದ್ರು. ಆ ಡಾಗ್ ಸ್ಕ್ವಾಡ್ ಕೂಡ ಅಲ್ಲಿಗೆ ಬಂದಿತ್ತು. ಅದರ ಜೊತೆಗೆ ಹೆಚ್ಚಿನ ಕಾರ್ಮಿಕರನ್ನ ನಿನ್ನೆ ಬಳಸಿಕೊಳ್ಳಲಾಗಿತ್ತು. ಮತ್ತೊಂದು ಮತ್ತೊಂದಷ್ಟು ಶೀಟ್ಗಳನ್ನು ಕೂಡ ನಿನ್ನೆ ಏನು ಅಗೆದಂತ ಸ್ಥಳ ಏನಿದೆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಮೂಳೆಗಳು ಸಿಕ್ಕಿದ ಹಿನ್ನೆಲೆಯಲ್ಲಿ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಅದೊಂದು ಒಂದು ರೀತಿಯಾಗಿ ಎಸ್ ಐ ಟಿ ಅವರಿಗೆ ಶಾಕಿಂಗ್ ಮಾಹಿತಿ ಅನ್ನೋ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಸಾಕ್ಷಿಗಳು ಸಿಕ್ತು. ಆ ಹಿನ್ನೆಲೆಯಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಗಳನ್ನ ನೀವು ನಿನ್ನೆ ಈ ಒಂದು ನೇರ ಪ್ರಸಾರದ ಮೂಲಕ ನೋಡಿದಿರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರನ್ನ ಬಳಸ್ಕೊಂಡಿದ್ದು, ಏಣಿಯನ್ನ ತೆಗೆದುಕೊಂಡು ಹೋಗಿದ್ದು, ಅಲ್ಲಿಗೆ ಡಾಗ್ ಡಾಗ್ ಸ್ಕ್ವಾಡ್ ಹೋಗಿದ್ದು. ಹೀಗಾಗಿ ಆ ಒಂದು ಏನೊಂದು ಸ್ಪಾಟ್ ಇತ್ತು, ಆರನೇ ಸ್ಪಾಟ್ ಏನಿತ್ತು ಹೆಚ್ಚಿನ ರೀತಿಯಲ್ಲಿ ಗಮನವನ್ನು ಸೆಳೆಯಿತು. ಅದಕ್ಕಿಂತ ಮುಖ್ಯವಾಗಿ ಆ ಸ್ಪಾಟ್ ಏನಿತ್ತು ನಮ್ಮ ಕ್ಯಾಮ್ರಾ ಕಣ್ಣಿಗೆ ಬೀಳ್ತಾ ಇತ್ತು. ಅಲ್ಲಿ ಏನೇನು ಆ ಪ್ರಕ್ರಿಯೆಗಳು ನಡೀತಾ ಇತ್ತು, ಆ ಎಲ್ಲ ವಿಚಾರಗಳನ್ನು ಕೂಡ ನಿಮಗೆ ಅಲ್ಲಿ ಏನಾಗ್ತಿದೆ ಅವೆಲ್ಲವನ್ನು ಕೂಡ ಇದ್ದಿದ್ದನ್ನ ಇದ್ದಾಗೆ ತೋರಿಸುವಂತಹ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದು. ಹಾಗಾಗಿಯೇ ಅವೆಲ್ಲ ವಿಚಾರಗಳು ಕೂಡ ನಿಮಗೆ ಸಿಗ್ತಾ, ಏನ್ ಆಗ್ತಾ ಇದೆ, ಇಲ್ಲಿ ಯಾವ ರೀತಿಯಾದಂಥ ಒಂದಷ್ಟು ಡೆವಲಪ್ಮೆಂಟ್ಗಳು ಆಗ್ತಾ ಇದೆ ಎಲ್ಲವೂ ಕೂಡ ನೀವು ವೀಕ್ಷಣೆ ಮಾಡಿದ್ರಿ. ಹೀಗಾಗಿಯೇ ನಿನ್ನೆಯ ಸ್ಪಾಟ್ ಏನಿದೆ ಆ ಸ್ಪಾಟ್ ನಿಮಗೆ ಹೆಚ್ಚಾಗಿ ಸುದ್ದಿ ಆಯಿತು, ಬಹುತೇಕರಿಗೆ ಗೊತ್ತಾಯಿತು, ಎಸ್ ನಿನ್ನೆ ಅಸ್ಥಿ ಪಂಜರ ಸಿಕ್ಕಿದೆ, ಮೂಳೆಗಳು ಸಿಕ್ಕಿದೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಾಯಿತು. ಆದರೆ ಆ ಮೊನ್ನೆ ಆ ಪ್ರಮಾಣದಲ್ಲಿ, ಅಂದ್ರೆ ನಿನ್ನೆ ಯಾವ ರೀತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಕ್ತು ಆ ಪ್ರಮಾಣದಲ್ಲಿ ಸಿಕ್ಕಿರಲಿಲ್ಲ. ಸಿಕ್ಕಿವೆ ಅನ್ನುವಂಥ ಅಂದ್ರೆ ಆಗ ಕೆಲವೊಂದು ಗುಂಡಿಗಳಲ್ಲಿ ಆ ವ್ಯಕ್ತಿಯೇ ಹೇಳುವಂತೆ ಒಂದರಿಂದ ಐದು ಏನೊಂದು ಪಾಯಿಂಟ್ ಇತ್ತು, ಅಲ್ಲಿ ನಾನು ಒಬ್ಬೊಬ್ಬರನ್ನ ಹೂಳಿರುವ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದ. ಹಾಗಾಗಿ ಸೊ ಆ ಒಂದು ಸ್ಥಳ ಏನಿತ್ತು ಆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ರೀತಿಯಾಗಿ ನಿನ್ನೆ ಸಿಕ್ಕಿದ ರೀತಿಯಲ್ಲಿ ಆ ಒಂದಷ್ಟು ಮೂಳೆಗಳಾಗ್ಲಿ ಅಸ್ಥಿ ಪಂಜರಗಳಾಗ್ಲಿ ಸಿಕ್ಕಿರಲಿಲ್ಲ. ಆದ್ರೆ ಮೊನ್ನೆಯ ವಿಚಾರಗಳನ್ನ ತೆಗೆದುಕೊಂಡ್ರೆ ಅಥವಾ ಶುರುವಾದ ದಿನವನ್ನ ನಾವು ತೆಗೆದುಕೊಂಡ್ರೆ ಅಲ್ಲೂ ಕೂಡ ಚಿಕ್ಕ ಪ್ರಮಾಣದಲ್ಲಿ ಮೂಳೆಗಳು ಸಿಕ್ಕಿದೆ ಅನ್ನುವಂಥ ವಿಚಾರವನ್ನ ಇದೀಗ ಭೀಮನ ಪರ ಇರುವಂತ ವಕೀಲರು ಬಹಿರಂಗವನ್ನ ಪಡಿಸ್ತಾ ಇರುವಂಥದ್ದು. ಹಂಗಾದ್ರೆ ಇಲ್ಲಿ ಸಾಕ್ಷ್ಯಗಳು ಸಿಗ್ತಾ ಇರುವಂಥದ್ದು ಸತ್ಯ ಅನ್ನುವುದಕ್ಕೆ ಪುಷ್ಟಿಯನ್ನ ಕೊಡ್ತಾ ಇದೆ ಈ ಎಲ್ಲ ಬೆಳವಣಿಗೆಗಳು. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಒಂದು ಎಂಟ್ ಐದನೇ ದಿನದ ಉತ್ಖನನ ಕಾರ್ಯ ಏನಿದೆ ಅದು ಕೂಡ ನಡೀತಾ ಇರುವಂಥದ್ದು. ಆ ಅದರ ಜೊತೆಯಾಗಿ ಮೊನ್ನೆ ಕೂಡ ಸ್ಥಳಕ್ಕೆ ಪ್ರ ಎಸ್ ಐ ಟಿಯ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೋಹ ಪ್ರಣಬ್ ಮೊಹಂತಿ ಅವರು ಕೂಡ ಭೇಟಿಯನ್ನ ನೀಡಿದ್ರು. ಅಂದ್ರೆ ಸಾಕ್ಷಿಗಳು ಸಿಗ್ತಾ ಇತ್ತು ಅನ್ನುವಂಥ ಹಿನ್ನೆಲೆಯಲ್ಲಿ ಅವುಗಳನ್ನ ಖುದ್ದಾಗಿ ವೀಕ್ಷಣೆ ಮಾಡಲಿಕ್ಕೆ ಪ್ರಣಬ್ ಮೋಹಂತಿ ಅವರು ಕೂಡ ಬಂದಿದ್ರು ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಿರುವಂಥದ್ದು. ಒಟ್ಟಿನಲ್ಲಿ ಈ ಎಲ್ಲ ಬೆಳವಣಿಗೆಗಳನ್ನ ನೋಡಿದ್ರೆ ಆ ಸಾಕ್ಷಿದಾರ ಹೇಳಿದಂತೆ ಅಂದ್ರೆ ಆತ ತೋರಿಸಿದ ಗುಂಡಿಗಳಲ್ಲೂ ಕೂಡ, ಮೊದಲು ತೆಗೆದಂಥ ಗುಂಡಿಗಳಲ್ಲೂ ಕೂಡ ಅಲ್ಪ ಪ್ರಮಾಣದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳು ಸಿಕ್ಕಿವೆ ಅನ್ನುವಂಥ ವಿಚಾರಗಳು ಈಗ ಬಹಿರಂಗಗೊಳ್ತಾ ಇದೆ. ಯಾವುದನ್ನು ಕೂಡ ಎಸ್ ಐ ಟಿ ಅವರು ಈಗ ನೇರವಾಗಿ ಬಂದು ಬ್ರೀಫ್ ಅನ್ನ ಮಾಡ್ತಾ ಇಲ್ಲ, ಅಫಿಷಿಯಲ್ ಆಗಿ ತಿಳಿಸ್ತಾ ಇಲ್ಲ. ಆದ್ರೆ ಅಲ್ಲಿ ಸಿಗ್ತಿರುವಂತ ವಿಚಾರಗಳು ಏನಿದಾವೆ ಎಲ್ಲವೂ ಕೂಡ ಈಗ ಹೊರಗೆ ಬರ್ತಾ ಇರುವಂತದ್ದು. ಎಸ್ ಅಲ್ಲಿ ಯಾಕಂತ ಹೇಳಿದ್ರೆ ಆ ಒಂದು ಸ್ಥಳದಲ್ಲಿ ಆ ಏನೊಂದು ಭೀಮಾ ಕೂಡ ಹೋಗಿರ್ತಾನೆ, ಅವನು ಕೂಡ ಒಂದಷ್ಟು ವಿಚಾರಗಳನ್ನ ತಮ್ಮ ವಕೀಲರ ಬಳಿ ಆ ವಿನಿಮಯ ಮಾಡ್ಕೊಳ್ತಾನೆ. ಈ ಹಿನ್ನೆಲೆಯಲ್ಲಿ ಅಲ್ಲಿ ಏನೇನು ಆಗ್ತಾ ಇದೆ ಎಲ್ಲಾ ವಿಚಾರಗಳು ಕೂಡ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಏನೊಂದು ಎಸ್ ಐ ಟಿ ಅವರು ತಿಳಿಸ್ತಿಲ್ಲ ಅಂತ ಹೇಳಿ ಎಲ್ಲವನ್ನು ಕೂಡ ಒಂದೇ ಬಾರಿ ಬಂದು ಪ್ರತಿದಿನ ಬ್ರೀಫ್ ಮಾಡ್ತಾ ಇಲ್ಲ, ಅಫಿಷಿಯಲಿ ಆಗಿ ಹೇಳ್ತಾ ಇಲ್ಲ ಅನ್ನೋ ಮಟ್ಟಿಗೆ ಅವರು ಯಾವುದೇ ರೀತಿಯಾಗಿ ಆ ಒಂದು ಪ್ರಕರಣದಲ್ಲಿ ಇನ್ಯಾವುದೋ ದಿಕ್ಕಿಗೆ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದಲ್ಲ. ಆದ್ರೆ ತನಿಖೆಯ ದಿಕ್ಕೇನಿದೆ ಅದು ತಪ್ಪಬಾರದು ಅನ್ನುವ ನಿಟ್ಟಿನಲ್ಲಿ ಒಂದಷ್ಟು ಗೌಪ್ಯತೆಯನ್ನ ಅವರು ಕೂಡ ಕಾಪಾಡ್ಕೊಳ್ಳುವಂಥದ್ದು ಕೂಡ ಅನಿವಾರ್ಯವಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಪ್ರತಿದಿನದ ಮಾಹಿತಿಯನ್ನ ಅವರು ನೀಡ್ತಾ ಇಲ್ಲ. ಆದ್ರೂ ಕೂಡ ಅಲ್ಲಿ ನಡೀತಿರುವಂಥ ಒಂದಷ್ಟು ಬೆಳವಣಿಗೆಗಳೇನಿದೆ, ಸಿಗ್ತಾ ಇರುವಂಥ ಶಾ ಸಾಕ್ಷಿಗಳು ಏನಿದೆ ಅದು ಎಲ್ಲವೂ ಕೂಡ ಗೊತ್ತಾಗ್ತಾ ಇರುವಂಥದ್ದು. ಸೊ ಈಗ ಎಂಟನೇ ದಿನದ ಒಂದು ಆ ಉತ್ಖನನ ಕಾ ಐದನೇ ದಿನದ ಉತ್ಖನನ ಕಾರ್ಯ ನಡೀತಾ ಇದೆ. ಅದರ ಜೊತೆಯಾಗಿ ಎಂಟನೇ ಪಾಯಿಂಟ್ನಲ್ಲಿ ಇವತ್ತು ಆ ಒಂದು ಕಾರ್ಯ ಏನಿದೆ, ಆ ಉತ್ಖನನ ಕಾರ್ಯ ಏನಿದೆ ಅದು ನಡೆಯುತ್ತೆ. ನಿನ್ನೆ ಹೆಚ್ಚಿನ ಪ್ರಮಾಣದಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದೆ, ಸಾಕ್ಷಿಗಳು ಸಿಕ್ಕಿದೆ, ಮೂಳೆಗಳು ಸಿಕ್ಕಿರೋದ್ರಿಂದ ಇವತ್ತಿನ ಒಂದು ಬೆಳವಣಿಗೆ ಏನಿದೆ ಅದು ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯಾಗಿ ಹೈಪನ್ನ ಕ್ರಿಯೇಟ್ ಮಾಡಿದೆ, ಸಂಚಲನವನ್ನೇ ಮೂಡಿಸಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಹೆಚ್ಚಿನವರು ಇಲ್ಲಿ ಅಂದ್ರೆ ಈ ಧರ್ಮಸ್ಥಳದತ್ತ ದೃಷ್ಟಿಯನ್ನ ಇಟ್ಟಿದ್ದಾರೆ, ಇಲ್ಲಿ ಏನು ಆಗ್ತಾ ಇದೆ ಅನ್ನುವ ವಿಚಾರದ ಬಗ್ಗೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಸ್ಥಳಕ್ಕೆ ಭೀಮಾ ಅನ್ನುವ ವ್ಯಕ್ತಿ ಏನಿದ್ದಾನೆ ಆತನನ್ನ ಕರೆದುಕೊಂಡು ಎಸ್ ಐ ಟಿಯ ತಂಡ ಏನಿದೆ ಬರ್ತಾ ಇದೆ. ಈಗ ಆಲ್ರೆಡಿ ಅವರು ಹೊರಟಿರುವಂಥದ್ದು ಸ್ಥಳಕ್ಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭೀಮಾ ಕೂಡ ಈ ಒಂದು ಸ್ಥಳವನ್ನ ತಲುಪ್ತಾನೆ. ನಿನ್ನೆ ಕೂಡ ಆತನನ್ನ ಅಂದ್ರೆ ಇಡೀ ದಿನ ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ರಾತ್ರಿ ಒಂದು ಆಲ್ಮೋಸ್ಟ್ ಏಟ್ ಓ ಕ್ಲಾಕ್ ಆಗಿತ್ತು. ಅಲ್ಲಿವರೆಗೂ ಕೂಡ ನಿರಂತರವಾಗಿ ಏನೊಂದು ಈ ಆ ಪ್ರಕ್ರಿಯೆ ಏನಿದೆ, ಉತ್ಖನನ ಪ್ರಕ್ರಿಯೆ ಮತ್ತು ಸಾಕ್ಷಿಯನ್ನ ಸಂರಕ್ಷಣೆ ಮಾಡುವಂತ ಕೆಲಸ ಏನಿತ್ತು ಅದು ನಡೆದಿತ್ತು. ಇವತ್ತು ಎಸ್ ಅದರ ಮುಂದುವರಿದ ಭಾಗವಾಗಿ ಮತ್ತಷ್ಟು ಆ ಗುಂಡಿಗಳಲ್ಲಿ ಅಂದ್ರೆ ನಿನ್ನೆ ಆ ತೆಗೆದಕ್ಕಿಂತ ಹೆಚ್ಚಿನ ಗುಂಡಿಗಳಲ್ಲಿ ಒಂದು ಕೆಲಸ ಆಗುವಂತ ಸಾಧ್ಯತೆಗಳಿದೆ. ಬೇಗ ಬೇಗ ಕೆಲಸಗಳು ಆಗ್ಲಿಕ್ಕೆ ಏನೇನು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು, ಆ ಎಲ್ಲ ಸಿದ್ಧತೆಗಳನ್ನ ಇಲ್ಲಿರುವಂತಹ ತಂಡ ಏನಿದೆ ಮಾಡ್ಕೊಂಡಿರುವಂಥದ್ದು. ಹಾಗಾಗಿ ಎಲ್ಲರ ದೃಷ್ಟಿ ಏನಿದೆ ಇದೀಗ ಧರ್ಮಸ್ಥಳದತ್ತ ಆ ನೆಟ್ಟಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭೀಮಾ ಕೂಡ ಬರ್ತಾನೆ. ಭೀಮಾ ಆ ಒಂದು ಅಂದ್ರೆ ಬೆಳ್ತಂಗಡಿಯಿಂದ ಉಜಿರೆ ಬಂದು ಉಜಿರೆ ಮೂಲಕ ಧರ್ಮಸ್ಥಳಕ್ಕೆ ಬರಬೇಕಾಗುತ್ತೆ. ಹಾಗಾಗಿ ಆ ಒಂದು ಅಲ್ಲಿಂದ ಹೊರಟಿದ್ದಾನೆ ಅನ್ನುವಂಥ ಮಾಹಿತಿ ಸಿಗ್ತಿರುವಂಥದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಸ್ಪಾಟಿಗೆ ಭೀಮಾ ಅನ್ನುವಂಥ ವ್ಯಕ್ತಿ ಬರ್ತಾನೆ. ಎಸ್ ಐ ಟಿ ತಂಡ ಇರುತ್ತೆ. ನಿನ್ನೆ ನಡೆದಂಥ ಕಾರ್ಯಾಚರಣೆ ಏನಿರುತ್ತೆ ಅದು ಇವತ್ತು ಮತ್ತಷ್ಟು ಬಿರುಸಿನಿಂದ ಮುಂದುವರಿಯುವ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಈಗ ಮೊದಲ ಭಾಗದಲ್ಲಿ ಮೊದಲ ಹಂತದಲ್ಲಿ ಗುರುತು ಮಾಡಿರುವಂಥದ್ದು ಒಟ್ಟು ಹದಿಮೂರು ಪಾಯಿಂಟ್ಗಳನ್ನ, ಆ ಒಂದು ಹದಿಮೂರು ಪಾಯಿಂಟ್ಗಳನ್ನ ಆದಷ್ಟು ಬೇಗವಾಗಿ ಅಲ್ಲಿ ಉತ್ಖನನ ಕಾರ್ಯ ನಡಿಬೇಕಾಗುತ್ತೆ. ಆ ಬಳಿಕ ಮತ್ತೊಂದಷ್ಟು ಪಾರ್ಟ್ಗಳನ್ನ ಆ ವ್ಯಕ್ತಿ ಏನಿದ್ದಾನೆ ನಾನು ಅಂದ್ರೆ ಬೇರೆ ಕಡೆಯೂ ಕೂಡ ಹೂತಿದ್ದೇನೆ ಅನ್ನುವಂಥ ವಿಚಾರವನ್ನ ಹೇಳಿರುವಂಥದ್ದು. ಹಾಗಾಗಿ ಸೊ ಬೇರೆ ಕಡೆ ಕೂಡ ಸ್ಪಾಟ್ ಮಹಜರ್ ಆಗ್ಬೇಕಾಗುತ್ತೆ. ಸ್ಥಳವನ್ನ ಅಲ್ಲಿ ಮಾರ್ಕ್ ಮಾಡಿದ ನಂತರ ಅಲ್ಲೂ ಕೂಡ ಅಗೆಯುವಂತ ಕೆಲಸ ನಡೆಯುತ್ತೆ. ಹಾಗಾಗಿ ಈ ಪ್ರಕ್ರಿಯೆ ಏನಿದೆ ತುಂಬಾ ಲಾಂಗ್ ಪ್ರೊಸೆಸ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಆತ ಹೇಳಿರುವ ವಿಚಾರವೇ ಕೂಡ ಅಷ್ಟು ಭಯವನ್ನ ಹುಟ್ಟಿಸ್ತಾ ಇರುವಂಥದ್ದು. ನೂರಾರು ಶವಗಳನ್ನ ನಾನು ಇಲ್ಲಿ ಹೂತಿಟ್ಟಿದ್ದೇನೆ ಅನ್ನುವಂಥ ವಿಚಾರ. ಆ ಶವಗಳು ಯಾವ ರೀತಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಆ, ಸತ್ತಿರುವಂತ ಸ- ಶವಗಳ ಅಲ್ಲ, ಆ, ಕೊಲೆ ಮಾಡಲಾಗಿದೆ ಅನ್ನುವಂಥ ಒಂದು ಆತಂಕಕಾರಿ ಅಂಶವನ್ನ ಆ ಆ, ವ್ಯಕ್ತಿ ಹೇಳಿದ್ದಾನೆ. ಹಾಗಾಗಿ ಇದು ಒಂದು ರೀತಿಯಾಗಿ ಗಂಭೀರವಾದಂಥ ವಿಚಾರ, ನಿಮಗೆ ಗೊತ್ತೇ ಇದೆ. ಅಲ್ಲೂ ಕೂಡ ಆ ವ್ಯಕ್ತಿ ಮೆನ್ಷನ್ ಮಾಡಿರುವಂಥದ್ದು ಹೀಗೆ ಸಾವನ್ನಪ್ಪಿದ ಅವ- ಸಾವನ್ನಪ್ಪಿರುವಂಥ ಸಂಖ್ಯೆಯಲ್ಲೇನಿದೆ ಹೆಚ್ಚಿನವರು ಮಹಿಳೆಯರೇ ಇದ್ದಾರೆ, ಅದರಲ್ಲಿ ಯುವತಿಯರು, ಬಾಲಕಿಯರು ಕೂಡ ಇದ್ದಾರೆ. ಅಂಥವರನ್ನ ಲೈಂಗಿಕವಾಗಿ ಬಳಸಿಕೊಂಡು ದೌರ್ಜನ್ಯವನ್ನ ಎಸಗಿ ಕೊಲೆ ಮಾಡಲಾಗಿದೆ ಅನ್ನುವಂತಹ ಭಯ ಹುಟ್ಟಿಸುವಂತಹ ಹೇಳಿಕೆಯನ್ನ ಆ ವ್ಯಕ್ತಿ ನೀಡಿರುವಂಥದ್ದು. ಹಾಗಾಗಿ ಸೊ ಈ ಒಂದು ವಿಚಾರದ ಬಗ್ಗೆ ಹಂಗಾರೆ ಇಲ್ಲಿ ಇಷ್ಟು ದೊಡ್ಡ ಮಟ್ಟದ ಹತ್ಯಾಕಾಂಡ ನಡೆದಿದೆಯಾ ಅನ್ನುವಂತಹ ವಿಚಾರವನ್ನ ಈಗ ಆ ಹೊರಗಡೆಗೆ ಬರ್ತಾ ಇರುವಂಥದ್ದು. ಸಾಕ್ಷಿಗಳು ಆ, ಸಿಗ್ತಾ ಇ- ಇರುವ ನಿಟ್ಟಿನಲ್ಲಿ ಒಂದೊಂದೇ ಸಾಕ್ಷಿಗಳನ್ನ ಹೊರ ಬರುತ್ತೆ ಹಿನ್ನೆ- ಈ ಹಿನ್ನೆಲೆಯಲ್ಲಿ ಇಲ್ಲೇನಾದ್ರೂ ಆ ರೀತಿಯಾಗಿ ಆ ವ್ಯಕ್ತಿ ಭೀಮಾ ಅನ್ನುವಂಥ ವ್ಯಕ್ತಿ ಹೇಳಿದ ರೀತಿಯಲ್ಲೇ ಹೆಣಗಳ ರಾಶಿಯೇ ಇದೆಯಾ ಅನ್ನುವಂತಹ ಸಂಚ ಅನುಮಾನ ಮು- ಹುಟ್ಟು ಹಾಕ್ತಿರುವಂಥದ್ದು, ಪ್ರಶ್ನೆ ಹುಟ್ಟು ಹಾಕ್ತಿರುವಂಥದ್ದು. ಹಾಗೇನಾದ್ರೂ ಈಗ ಆಲ್ರೆಡಿ ಒಂದಷ್ಟು ಸಾಕ್ಷಿಗಳು ಏನಿದಾವೆ ಸಿಗೋದಕ್ಕೆ ಶು- ಶುರುವಾಗಿದೆ. ಇದೇ ರೀತಿಯಾಗಿ ಮುಂದುವರಿದ್ರೆ ಈ ಒಂದು ಸ್ಥಳದಲ್ಲಿ ಈ ರೀತಿಯ ಕ್ರೌರ್ಯ ನಡೆದಿತ್ತ ಅನ್ನುವಂಥದ್ದು ಎಲ್ಲರೂ ಕೂಡ ಒಂದು ರೀತಿ ಅಚ್ಚರಿ ಪಡುವಂತಹ, ಶಾಕ್ ಆಗುವಂತಹ ಬೆಳವಣಿಗೆ ಇದಾಗಿರುವಂಥದ್ದು. ಹಾಗಾಗಿ ಆ, ನಿರಂತರವಾಗಿ ಇಲ್ಲಿ ಯಾವ ರೀತಿಯಾಗಿ ಉತ್ಖನನ ಕಾರ್ಯಗಳು ನಡಿಬೇಕೋ ಆ ಎಲ್ಲ ಕಾರ್ಯಗಳನ್ನ ನಡೆಸುವಂತಹ ಆ, ನಡೆಸ್ತಾ ಇದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಆ, ಸಂಖ್ಯೆಯಲ್ಲಿ ಇಲ್ಲಿಗೆ, ಆ, ಯಾಕೆಂತ ಹೇಳಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾ- ಒಂದಷ್ಟು ಈ ಒಂದು ಆ, ಗುಂಡಿಗಳನ್ನ ಅಗೆಯಲಿಕ್ಕೆ ಕಾರ್ಮಿಕರು ಬೇಕಾಗುತ್ತೆ, ಬೇರೆ ಬೇರೆ ಉಪಕರಣಗಳನ್ನ ಆ, ಬೇಕಾಗುತ್ತೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆ ಕೂಡ ಬೇಕಾಗಿರ್ಬೋ ಬೇಕಾಗುವಂತ ಸಾಧ್ಯತೆಗಳು ದಟ್ಟವಾಗಿರುವಂಥದ್ದು. ಸೊ ಹಾಗಾಗಿ ಒಂದು ಆ, ದೊಡ್ಡ ಮಟ್ಟದ ಸಂಚಲನವನ್ನ ಈ ಒಂದು ಸ್ಥಳ, ಧರ್ಮಸ್ಥಳ ಅನ್ನುವಂಥ ಸ್ಥಳ ಏನಿದೆ ಹುಟ್ಟು ಹಾಕಿರುವಂಥದ್ದು ದೊಡ್ಡ ಮಟ್ಟದಲ್ಲಿ ನಿನ್ನೆಯಿಂದ ಕೂಡ. ಆ ಯಾಕೆಂತ ಹೇಳಿದ್ರೆ ನಿನ್ನೆ ಆ, ಸ್ವಲ್ಪ ಹೆಚ್ಚಿನ ಬೆಳವಣಿಗೆಗಳು ನಡೆದಿರ ನಡೆದ ಹಿನ್ನೆಲೆಯಲ್ಲಿ ಅಲ್ಲಿಗೆ ಆರನೇ ಸ್ಪಾಟ್ ಏನಿದೆ, ಆ ಆರನೇ ಸ್ಪಾಟಿನಲ್ಲಿ ಹೆಚ್ಚಿನ ಸಾಕ್ಷ್ಯಗಳು ಸಿಕ್ಕಿರುವ ಹಿನ್ನೆಲೆಯಲ್ಲಿ ಎಸ್ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು ಸತ್ಯ ಅನ್ನುವಂಥದ್ದು ಬಹುತೇಕರಿಗೆ ಅರಿವಾಗಿದೆ, ಮನದಟ್ಟಾಗಿದೆ. ಆ ಏನೇ ಆದ್ರೂ ಕೂಡ ಸೊ ಈ ರೀತಿ ಆ, ಆ ಒಂದು ಘೋರ ಅನ್ಯಾಯ ಆಗ್ಬಾರ್ದಿತ್ತು ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಸೊ ಯಾಕಂತ ಹೇಳಿದ್ರೆ ಒಂದು ಗುಂಡಿಯಲ್ಲಿ ಒಂದು ಹೆಣ ಹೂತಿದ್ರೆ ಅದು ಕೂಡ ಒಂದಷ್ಟು ಶಾಕಿಂಗ್ ವಿಚಾರನೆ. ಆದ್ರೆ ಆ ಒಂದೇ ಗುಂಡಿಯಲ್ಲಿ ಸಾಮೂಹಿಕವಾಗಿ ಹೆಣಗಳನ್ನ ಹೂತಿಡಲಾಗಿದೆ ಅನ್ನುವಂಥ ವಿಚಾರ ಇದೆಯಲ್ಲ, ಇದು ಒಂದು ರೀತಿಯಾಗಿ ಭಯ ಹುಟ್ಟಿಸಿರುವಂತಹ ವಿಚಾರ. ಆ ಹಿನ್ನೆಲೆಯಲ್ಲಿ ಈ ಒಂದು ಸ್ಥಳದ ಬಗ್ಗೆ ಹೆಚ್ಚಿನವರಿಗೆ ಒಂದು ಶಾಕ್ ಆಗ್ತಾ ಇರುವಂಥದ್ದು, ಭಯ ಹುಟ್ಟಿಸ್ತಾ ಇರುವಂಥದ್ದು, ಈ ರೀತಿಯ ಕ್ರೌರ್ಯ ಏನಿದೆ ಧರ್ಮಸ್ಥಳದಲ್ಲಿ ಆಗಿದೆಯಾ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಅದು ಇವತ್ತು ನಿನ್ನೆಯ ಘಟನೆ ಅಲ್ಲ, ಅಥವಾ ಒಂದು ವರ್ಷ ಎರಡು ವರ್ಷದ ಹಿಂದಿನ ಘಟನೆ ಅಲ್ಲ. ಸೊ ಆತ ಹೇಳಿರುವಂತೆ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದಲೂ ಕೂಡ ಆ ರೀತಿಯಾಗಿ ನಡೀತಾ ಇತ್ತು ಅನ್ನುವಂಥ ವಿಚಾರವನ್ನ ಆತ ಬಾಯ್ಬಿಟ್ಟಿರುವಂಥ ಬಾಯ್ಬಿಟ್ಟಿರುವಂಥದ್ದು, ಆರೋಪವನ್ನ ಮಾಡಿರುವಂಥದ್ದು. ಆ ಆರೋಪವನ್ನ ಇದೀಗ ಗಂಭೀರವಾಗಿ ಪರಿಗಣಿಸಿರುವಂತಹ ಸರ್ಕಾರ ಇರ್ಬೋದು, ಗೃಹ ಇಲಾಖೆ ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಶೋಧ ಕಾರ್ಯದಲ್ಲಿ ಈಗ ಅಂದ್ರೆ ಉತ್ಖನನ ಕಾರ್ಯ ಏನಿದೆ ಆ ಉತ್ಖನನ ಕಾರ್ಯದಲ್ಲಿ ಎಸ್ ಐ ಟಿಗೆ ಈ ಒಂದು ಪ್ರಕರಣ ಹಸ್ತಾಂತರವಾದಂತಹ ಹಿನ್ನೆಲೆಯಲ್ಲಿ ಅವರು ಎಲ್ಲರೂ ಕೂಡ ಈ ಒಂದು ಸ್ಥಳ ಏನಿದೆ ಈ ಸ್ಥಳದಲ್ಲಿ ಉತ್ಖನನ ಕಾರ್ಯದಲ್ಲಿ ಭಾಗಿಯಾಗಿರುವಂಥದ್ದು. ಹಾಗಾಗಿ ದೊಡ್ಡ ಮಟ್ಟದ ಹೈಪನ್ನ ಈ ಒಂದು ಸ್ಥಳ ಏನಿದೆ ಧರ್ಮಸ್ಥಳ ಹುಟ್ಟು ಹಾಕಿದೆ, ಸಂಚಲನ ಸಂಚಲನಕ್ಕೆ ಕಾರಣವಾಗಿದೆ. ನಿನ್ನೆಯಿಂದ ಕೂಡ ಸಾಕ್ಷಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಹೆಚ್ಚಿನ ಜನರು ಕೂಡ ಇಲ್ಲಿಗೆ ಏನೊಂದು ಈ ರೀತಿಯಾಗಿ ಸಾಕ್ಷಿಗಳು ಸಿಗ್ತಾ ಇರುವ ಹಿನ್ನೆಲೆಯಲ್ಲಿ ಭಾರೀ ಸಂಖ್ಯೆಯಲ್ಲಿ ಜನರು ಕೂಡ ಈ ಒಂದು ಸ್ಥಳಕ್ಕೆ ಬರ್ತಾ ಇದ್ದಾರೆ.